Jolo Chips Challenge.
Guys, ಇವತ್ತಿನ ಚಾಲೆಂಜು Jolo Chips Challenge. ನಮ್ಮಮ್ಮ ಮತ್ತೆ ಸಣ್ಣ ಅಕ್ಕ ಚೂರಿ ನಾಲ್ಕು ಜನ ಇವಾಗ ಸ್ಟಾರ್ಟ್ ಮಾಡ್ತಾರೆ. ಇದರಲ್ಲಿ ಡಿವೈಡ್ ಮಾಡ್ಕೊಂಡು ತಿಂತಾರೆ. ಎಷ್ಟು ತಿಂದು ಯಾರು ಜಾಸ್ತಿ ನೀರು ಕುಡಿ ಅಂದ್ರೆ ನೀರು ಕುಡಿಯಕ್ಕೆ ಯಾರು ಫಸ್ಟ್ ಟ್ರೈ ಮಾಡ್ತಾರೆ ಅವ್ರು ಔಟು, ಸರಿನಾ? ಯಾರು ನೀರು ಕುಡಿಬಾರ್ದು, ಯಾರು ನೀರು ಕುಡಿತಾರೆ ಅವ್ರು ಎಲಿಮಿನೇಟ್ ಆಯ್ತೀರಾ, ಓಕೆನಾ? ಈ ಟಾಸ್ಕಲ್ಲಿ ಗಾಯ್ಸ್ ಎಷ್ಟೊಂದು ದಿನ ಆದ್ಮೇಲೆ ಚೂರಿ ಬಂದಿದ್ದಾನೆ ಈ ಟಾಸ್ಕ್ ಮಾಡಕ್ಕೆ ಅಂತ. ಅವನು ಆಕಸ್ಮಿಕವಾಗಿ ಬಂದಿದ್ದು. ಸೊ ಈ ಚಾಲೆಂಜ್ ಅವನು ಕೊಟ್ಟಿದೀವಿ, ನೋಡೋಣ ಹೆಂಗೆ ಮಾಡ್ತಾನೆ ಅಂತ. ಮತ್ತೆ ಅಮ್ಮ ರೆಡಿನಾ?
ಎಸ್.
ಚೂರಿ ರೆಡಿನಾ?
ರೆಡಿ. ಅಪ್ಪಿ ತಪ್ಪಿ ಖಾರ ತಿನ್ನಕ್ ಬಂದ್ಬಿಟ್ಟೆ.
ಸನ್ನು
Ready ready.
ರೆಡಿನಾ? Guys ಇನ್ನು ಯಾರು ಊಟ ಮಾಡಿಲ್ಲ, ಆಗ್ಲೇ ತಿಂತಾ ಇದಾರೆ. ಏನಕ್ಕಂದ್ರೆ ನೆಕ್ಸ್ಟ್ ಊಟ ಮಾಡಕ್ ಆಗಲ್ಲ ಇದನ್ನ ತಿಂದ್ಮೇಲೆ. ನೋಡೋಣ.
ಹಾ.
ಕುಡ್ದು ಕುಡ್ದು ಸುಸ್ತಾಗ್ಲಿ ಅಂತ.
ಹ್ಮ್ ನೋಡೋಣ, ಸ್ಟಾರ್ಟ್ ಮಾಡಿ, ಓಪನ್ ಮಾಡಿ ಫಸ್ಟ್. ಗಾಯ್ಸ್ ಇವಾಗ ಓಪನ್ ಮಾಡ್ತಿದ್ದಾರೆ. ಎಲ್ಲಾರು ಒಂದ್ ಇದ್ರಲ್ಲಿ ಹಾಕಿ ನೋಡಿ, ಒಂದೇ ಚಿಪ್ಸ್ ಕೊಡೋದು ಗಾಯ್ಸ್, ಒಂದ್ ಪ್ಯಾಕೆಟ್ ಅಲ್ಲಿ ಒಂದೇ ಚಿಪ್ಸ್ ಕೊಡೋದು, ಅಷ್ಟು ಖಾರ ಇರುತ್ತೆ.
ಚಿನ್ನು, ಇದು ಎಲ್ಲೂ ಮುಟ್ಕೋಬೇಡ, ಖಾರ ಮುಟ್ಬಿಟ್ಟು.
ಕಣ್ಣಿಗೆಲ್ಲ ಮುಟ್ಕೋಬೇಡ ಕಣೋ.
ಹ್ಮ್ ಒಂಚೂರೆಲ್ಲ ಟಚ್ ಆಗಿ ಉರಿಯುತ್ತೆ ಚಿನ್ನು.
ಅದ್ರಲ್ಲಿರೋ ರೂಲ್ಸ್ ಏನಂತ ಅಂದ್ರೆ,
ಬಾಕ್ಸಲ್ಲಿ ಕೊಂಡು ತೆಗಿಬೇಕು.
ಎನಿ ಲಾಸ್ಟ್ ವರ್ಡ್ ಅಂತ ಕೇಳೋರು ಇಲ್ಲಿ.
ನೀ ಲಾಸ್ಟ್ ವರ್ಡ್ ನಥಿಂಗ್.
ಒಂದ್ ನಿಮಿಷ, ಅದ್ರಲ್ಲಿರೋ ರೂಲ್ಸ್ ಏನಂತ ಅಂದ್ರೆ ಅದನ್ನ ಟಚ್ ಮಾಡಿದ್ಮೇಲೆ ಫೇಸ್ಗಳಿಗೆ ಟಚ್ ಮಾಡ್ಕೋಬಾರ್ದು. ಫೇಸ್ ಟಚ್ ಮಾಡ್ಕೊಂಡ್ರೆ ಫುಲ್ ಖಾರ ಆಗುತ್ತೆ. ಕಣ್ಣು ಗಿಣ್ಣಿಗೆಲ್ಲ ಮುಟ್ಕೊಂಡ್ರೆ ಅಷ್ಟೇ, ನೀವು ಅವತ್ತಿನ ದಿನ ಎದೊಳಲ್ಲ, ಅಷ್ಟು ಖಾರ ಇರುತ್ತೆ,
ಹೌದಾ?
ಕೈ ಮುಟ್ಕೊಂಡು ಎಲ್ಲೂ ಮುಟ್ಕೋಬೇಡ, ಉರಿಯತ್ತೆ.
ಓಪನ್ ಮಾಡು ಮೇಲೆ.
ಓಪನ್ ಮಾಡು.
ಇಲ್ಲೇ.
ಸರಿನಾ?
ಹ್ಮ್.
ಓಪನ್ ಮಾಡ್ಬಿಟ್ಟು ಒಂದು ಬಾಕ್ಸ್ ಅಲ್ಲಿ ಹಾಕಿ. ಗೈಸ್ ನೋಡಿ ಗೈಸ್, ಈ ತರ ಇರುತ್ತೆ. ನೀಟಾಗಿ ಓಪನ್ ಮಾಡು, ಪೀಸ್ ಪೀಸ್ ಆಗದಿರೋ ತರ.
ಅಪ್ಪ ಮೆಲ್ಲಗಪ್ಪ ಚಿನ್ನು, ಫ್ಯಾನ್ ಆಫ್ ಮಾಡ್ಬೇಕಾಯ್ತು ಇವಾಗ್ಲೇ.
ಖಾರ ಎಲ್ಲ ಎಗ್ರೋಗ್ಬಿಡುತ್ತೆ.
ಯಾರು ಹಾಕಿಸ್ ಫ್ಯಾನು?
ನಾನೇ
ಓಪನ್
ವಾ,
ಹಾಕಿದ್ದೆ ಅವಾಗ್ಲೇ.
ನೋಡಿ ಗೈಸ್, ಚಿಪ್ಸ್ ಹೆಂಗಿರುತ್ತೆ, ಈ ಸೈಜ್ ಅಲ್ಲಿ ಇರುತ್ತೆ,
ನೋಡಿದ್ರೆ ವಾಸನೆ ಇಲ್ಲಿವರೆಗೂ ಬರ್ತೈತೆ ಆಂಟಿ.
ಹ್ಞೂ
ನೋಡಿ ಇಲ್ಲಿ.
ಒಂದೇ ಚಿಪ್ಸು.
ಅಮ್ಮ, ನೀನು ಹತ್ರ ತರಬೇಡ.
ಯಪ್ಪ,
ಗೈಸ್ ನೋಡಿ ಗೈಸ್, ಚಿಪ್ಸು ಈ ತರ ಇರುತ್ತೆ, ಇಷ್ಟು ಸ್ಪೈಸಿ ಆಗಿರುತ್ತೆ.
ಆತರ
ಒಂದ್ ಬಾಕ್ಸ್ ಅಲ್ಲಿ ಒಂದೇ ಪೀಸ್ ಇರುತ್ತೆ. ನೋಡಿ ಇವಾಗ ನಮ್ಮ ಅಕ್ಕನ ಓಪನ್ ಮಾಡಿದ್ರು. ಇಲ್ಲಿ ಇಡಕ
ಇದ್ರಲ್ಲಿ ಹಾಕಿ ಅಕ್ಕ. ಹಾ, ಅಲ್ಲೇ ಇಡಿ.
ಅಲ್ಲ, ಡಿವೈಡ್ ಮಾಡಿ ಒಂದ್ ಬಾಕ್ಸ್ ಹಾಕಿ. ಗೈಸ್ ಮೂರ್ ಚಿಪ್ಸ್ ತರ್ಸಿದೀವಿ. ಈ ಮೂರ್ ಚಿಪ್ಸ್ ತಿಂದ್ರೇನೆ ಇವ್ ನಾಲ್ಕು ಜನನು ಸುಸ್ತಾಗೋಯ್ತಾರೆ.
ಬಾಕಿ ಸೋಲ್ಡ್ ಔಟ್ ಅಂತ ಬಂತು, ಅದಕ್ಕೋಸ್ಕರ ನಾಲ್ಕು ಆರ್ಡರ್ ಮಾಡೋಕ್ಕಾಗಲ್ಲ.
ಹಾ, ನಾಲ್ಕು ಆರ್ಡರ್ ಮಾಡೋಣ ಅಂತ ನೋಡಿದ್ವಿ ಗೈಸ್, ಸೋಲ್ಡ್ ಔಟ್ ಆಗೋಯ್ತು ತ್ರೀಗೆನೆ. ಸೊ ಅದಕ್ಕೋಸ್ಕರ ಮೂರ್ ಆರ್ಡರ್ ಮಾಡಿ ನೋಡೋಣ ಇದನ್ನ ತಡ್ಕೊಳ್ಳೋ ಕೆಪಾಸಿಟಿ ಇವ್ರ ನಾಲ್ಕು ಜನಕ್ಕೆ ಇದೆಯಾ ಅಂತ.
ನನಗ್ ಬಂದ್ರೆ
ನಾನು ನಾಲ್ಕು ಫೋರ್ ಶೇರ್ ಮಾಡ್ಬೇಕು.
ಈ ಚಾಲೆಂಜ್ ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ನೀವೇ ತಿಳಿಸಿ ಗೈಸ್, ಯಾರು ವಿನ್ ಆಗ್ಬೋದು ಅಂತ ಗೆಸ್ ಮಾಡಿ. ಮುಂಚೆ ಮನ್ಸಲ್ಲಿ ಇಟ್ಕೊಂಡಿರಿ ಯಾರು ವಿನ್ ಆಗ್ತಾರೆ ಅಂತ. ಕಟ್ ಮಾಡಿ, ಪೀಸ್ ಪೀಸ್ ಮಾಡಿ.
ಮೂರ್ ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಮೂರೇ ಇರೋದು.
ಡಿವೈಡ್ ಸಣ್ಣ ಅಂತ ಚೆನ್ನಾಗಿ ಮಾಡ್ತಾರೆ ಮಾಡಿ.
ಗಾಯ್ಸ್ ಇವಾಗ ಮೂರರಲ್ಲಿ ನಾಲ್ಕು ಜನಕ್ಕೆ ಡಿವೈಡ್ ಮಾಡ್ತಾ ಇದೀವಿ.
ಏ ಬೇಡ, ಅವರೇ ಮಾಡ್ಲಿ.
ಹಾ ಮಾಡಮ್ಮ,
ನಾನ್ ಮಾಡು, ನೀವು ಮಾಡಿ.
ನೀವೇ ಮಾಡಿ. ಯಾರು ಮಾಡೋದು ಒಂದೇ, ನಾನೇನ ಖಾರ ಮುಟ್ಲಿ.
ನಾನ್ ಮಾಡ್ಲಾ? ಮಾಡಿ ಮಾಡಿ, ನಾಲ್ಕು ಮಾಡಿ. ಹ್ಮ್
ನಾ ಹುಷಾರಮ್ಮ. ಹ್ಞೂ, ಅದಕ್ಕೆ ಕೈ ಅರ್ಧ ಲೂಸ್ ಮಾಡ್ತೀನಿ ಹಂಗೆ.
ಈ ಜಾಸ್ತಿ ಆಯ್ತು.
ಒಬ್ರಿಗೆ ಸಪ್ರೇಟ್ ಇಡಿ, ಒಬ್ರಿಗೆ ಸಪ್ರೇಟ್ ಇಡಿ.
ಹ್ಞೂ ಸಾಕು ಮಮ್ಮಿ, ಅಷ್ಟೇ ಜಾಸ್ತಿ ಆಯ್ತು ಅದು. ಒಂದು ಬಂದು ಕೊಡು.
ಇವಾಗ ಕಡಿಮೆ ಆಯ್ತಿದು.
ಐತೆ. ಹ್ಮ್ ಹೌದು.
ನೋಡಿ, ಎಲ್ಲ ಡಿವೈಡ್ ಮಾಡ್ತಾವ್ರೆ. ಕಷ್ಟ ಆಗ್ತದೆ ಡಿವೈಡ್ ಮಾಡೋಕ್ಕೆ.
ಇನ್ನೊಂಚೂರು ಹಾಕು.
ಹ್ಞೂ, ಅದಕ್ಕಾಯ್ತಲ್ಲ.
ಇಲ್ಲಿ ಮಿಡ್ಲಲ್ಲಿ ಖಾರನೇ ಎದೋಗಿದೆ, ಬಿಡ್ಲಿ, ಒಳ್ಳೇದಾಯ್ತು.
ಗಾಯ್ಸ್, ಫೈನಲಿ ಡಿವೈಡ್ ಮಾಡಿದೀವಿ. ಎಲ್ಲರೂ ತಿನ್ನೋದಕ್ಕೆ ರೆಡಿ ಆಗಿದ್ದಾರೆ. ನೋಡಿ, ಡಿವೈಡ್ ಮಾಡಿರೋದು ಹೆಂಗಿದೆ? ಎಲ್ಲರಿಗೂ ಸೇಮ್ ಸೇಮ್ ಇದೆ ಅಲ್ಲ?
ಹ್ಮ್.
ನಂಗೆ ಜಾಸ್ತಿ ಐತೆ.
ಬಾಯಲ್ಲಿ ನೀರು
ಇರು ಇರು, ಆಯ್ತು.
ಹ್ಞೂ, ನನಗೂ ಅಷ್ಟೇ.
ಗಾಯ್ಸ್, ಇರು ಇರು ನಿಮಿಷ. ಇದು ಚೂರಿ, ಇದು ನಮ್ಮಮ್ಮ, ಇದು ಸಣ್ಣು, ಇದು ನಮ್ಮ ಅಕ್ಕ. ಹಾ, ಟೆಸ್ಟ್ ಮಾಡ್ತೀರಾ?
ಚಿನ್ನ, ಬಾಯಲ್ಲಿ ನೀರು ಬರ್ತಾ ಇದೆ.
ಸ್ಟಾರ್ಟ್ ಸ್ಟಾರ್ಟ್, ಎಲ್ಲರೂ ತಿನ್ನಿ.
ಎಲ್ಲ ಜೊತೆ ಫುಲ್ ಖಾಲಿ ಮಾಡಿ ಇರ್ಬೇಕು.
ಹಾ, ಫುಲ್ ಖಾಲಿ ಮಾಡ್ಬೇಕು ಇವಾಗ ಎಲ್ಲರೂ. ಪೂರ್ತಿ ತಿನ್ಬಿಡ್ರಿ, ಚೆನ್ನಾಗಿ ಅಗಿಬೇಕು, ಅಗಿಬೇಕು, ಅಗಿಬೇಕು.
ನಾಳೆ
ಮಾತಾಡ್ಬೇಡಿ, ಮಾತಾಡ್ಬೇಡಿ, ತಿನ್ಬೇಕಾದ್ರೆ ಮಾತಾಡ್ಬೇಡಿ.
ಏ ಸಿಕ್ಕಾಪಟ್ಟೆ.
ತಿನ್ನು ತಿನ್ನು, ಅಗಿ. ತಿನ್ಬೇಕಾದ್ರೆ ಹಿಂಗಂದ್ರೆ ಹೆಂಗೆ? ಮೌನಾಚರಣೆ ಮಾಡ್ತಾ ಇದ್ದೀನಿ.
ನುಂಗ್ಬೋದಾ?
ನುಂಗು, ನುಂಗ್ಲೇಬೇಕು, ಕಚ್ಬಿಟ್ಟು ನುಂಗು.
ಬಾಯಿ ಫುಲ್ ಹಿಂಗೆ. ಸರಿ, ಬಾಯಿ ಫುಲ್ ಸ್ಪ್ರೆಡ್ ಮಾಡ್ಕೋ.
ಇವತ್ತು ಬೆಂಕಿನೇ, ಮೂರ್ ಜನಕ್ಕೂ ನಾಲ್ಕು ಜನಕ್ಕೂ ಬೆಂಕಿನೇ. ಪೂರ್ತಿ ತಿನ್ನಮ್ಮ,
ದಿನ.
ಅಗಿ ಚೆನ್ನಾಗಿ. ಸಣ್ಣ ಅಗಿ, ಇನ್ನು ತಿಂದೇ ಇಲ್ಲ ಆಗ್ಲೇ ನೀನು. ನೋಡೋಣ ಗಾಯ್ಸ್, ಯಾರು ಈ ನೀರಿಗೆ ಫಸ್ಟ್ ಕೈ ಹಾಕ್ತಾರೆ ಅಂತ. ನಮ್ಮ ಅಕ್ಕಾರು ತಿಂತಾ ಇದ್ದಾರೆ ನೋಡಿ. ನೀನ್ ಇಷ್ಟೊತ್ತು ಟೈಮ್ ತಗೋತಿದ್ರೆ ಒಂದೇ ಒಂದು ಚಿಪ್ಸ್ ತಿನ್ನಾಕ. ನೋಡಿ ಗೈಸ್, ಹೆಂಗ್ ಒದ್ಲಾಡ್ತಾ ಇದ್ದಾರೆ ಇವರು. ತಿಂದನ ಪೂರ್ತಿ? ಗೈಸ್, ಚೂರಿ ಫಸ್ಟ್ ಫಿನಿಶ್ ಮಾಡ್ದ.
ನಾನು ಆಗ್ಲೇ ಮಾಡಿದ್ದೀನಿ.
ಸರಿ, ಹಾ, ಸಣ್ಣನು ಫಿನಿಶ್ ಅವಾಗಲೇ ಮಾಡಿದಾರಂತೆ. ನಮ್ಮ ಅಮ್ಮನು ಫಿನಿಶ್ ಮಾಡಿದ್ರು, ಇವಾಗ ನಮ್ಮ ಅಕ್ಕ ಫಿನಿಶ್ ಮಾಡಿದ್ರು. ನೋಡೋಣ, ಕುತ್ಕೊಳ್ಳಿ, ನಿಮ್ಮ ಎಕ್ಸ್ಪ್ರೆಷನ್ಗಳೆಲ್ಲ ಇಲ್ಲಿ ಬೇಕಾಗುತ್ತೆ. ಚೂರಿ ಆರಾಮಾಗಿದ್ದಾನೆ, ಅವನಿಗೇನು ಖಾರನೇ ಆಗ್ತಾ ಇಲ್ಲ. ಸಣ್ಣ ಆಗ್ಲೇ ತಲೆ ಗಿರ್ರ ಅಂತ ಆಯ್ತಂತೆ.
ಇಲ್ಲಿವರೆಗೂ ಹೋಗ್ಬಿಡ್ತು ಖಾರ.
ಅಮ್ಮ, ನಾಳೆ
ಮಮ್ಮಿಗೆ ಆಯ್ತಾ ಇಲ್ಲ.
ಅಮ್ಮ. ನಾಳೆಗೆ ಬೆಂಕಿ ಬರ್ತಿದೆ ಅಮ್ಮ.
ಖಾರ ಆಗ್ತೈತೆ.
ನಮ್ಮ ಅಕ್ಕ ಬೇವ್ತು, ಖಾರ ಆಗ್ತಾ ಇದೆ. ಸಣ್ಣ ಧ್ಯಾನ ಮಾಡ್ತಾ ಇದೆ. ನಮ್ಮ ಅಕ್ಕನ್ ಖಾರ ಆಗ್ತೈತೆ, ಆದ್ರೂ ತಡ್ಕೊಂಡಿದ್ದಾರೆ, ವಿನ್ ಆಗ್ಬೇಕಲ್ಲ ಅಂತ. ಅಕ್ಕ ಅಷ್ಟೇ ಮುಂದೆ ಇರು ನೀನು, ಹಿಂದೆ ಬೇಡ.
ತಲೆ ಸುತ್ತು ಬರ್ತಿದೆ.
ಗೈಸ್, ಸಣ್ಣಗೆ ತಲೆ ಸುತ್ತ ಬರ್ತಿದ್ಯಂತೆ. ನಮ್ಮಮ್ಮ ತಡ್ಕೋತಾ ಇದ್ದಾರೆ. ಚೂರಿ ಅಂತೂ ಮುಕ್ಕಿರಿತಾ ಇದ್ದಾನೆ. ಸಣ್ಣಗಂತೂ ತಡ್ಕೊಳಕ್ ಆಗ್ತಾ ಇಲ್ಲ, ಒದ್ಲಾಡ್ತಾವ್ರೆ. ಯಾಕೋ ಕುತ್ಕೋಬೇಕು, ಓಯ್ ಕುತ್ಕೋ.
ಕಣ್ಣಲ್ಲಿ ನೀರು ಬರ್ತಾ ನೋಡು.
ಉರಿತಿದೆ.
ಸಣ್ಣನಿಗೆ ಜಾಸ್ತಿ ಖಾರ ಆಗ್ಬಿಡೈತೆ.
ಚಿರೋ ಕಣ್ಣೀರದಾರೆ
ಕಣ್ಣಲ್ಲೇ ಕಣ್ಣಿಟ್ಟು
ಕಣ್ಬಿಡಮ್ಮ.
ಇದೇಕೆ ಇದೆ?
ಸಣ್ಣ ಮೇಲೆ ಕುತ್ಕೊಂಡ್ಬಿಟ್ರು, ಸವ ಮೇಲೆ ಹೋಗ್ಬಿಟ್ರು.
ಓ, ಕಣ್ಣಲ್ಲಿ ಖಾರ ಆಗಿಲ್ವಾ?
ಏಯ್ ಕುತ್ಕೊಳ್ಳ ಚೂರಿ, ಆಗೈತೆ.
ಖಾರ ಆಯ್ತಾಯ್ತು ನನ್ಗೆ.
ಅಲ್ಲ, ಕೈ ಖಾರ ಆಗಿಲ್ವಾ ಅಂತ.
ಇವಾಗ ಒಂದು ಹಾಡು ಹೇಳ್ಸಿದ್ದೀನಿ
ಹ್ಞೂ ಇವಾಗ ಹಾಡು ಹೇಳ್ರು. ಏ ಒಂದ್ ಸಾಂಗ್ ಹೇಳ್ಬೇಕು ಚೂರಿ, ನಿನ್ ಫೇವ್ರೇಟ್ ಸಾಂಗ್ ಯಾವ್ದು ಹಾಡು.
ಮಲೆನಾಡಿನ ಹೂವು ನೀ ನಾಚುತ್ತಿರುವೆಯ, ಮಲೆನಾಡಿನ ಹೂವು ನೀ ನಾಚುತ್ತಿರುವೆಯ. ಖಾರ ಆಯ್ತೈತೆ,
ಏ ಹೇಳು, ಅಷ್ಟೇನ ಬರೋದು ನಿಂಗೆ ಸಾಂಗು? ಅಷ್ಟು ಜೋಶಲ್ಲಿ ಹೇಳ್ತಿದ್ದೆ ಅವಾಗ.
ಹೇಳು.
ಸಣ್ಣ ನೋಡು, ಸಣ್ಣ ಈ ಸೈಡೆ ತಿರ್ಗಿಸ್ಬೇಕು ಫೇಸು.
ಹೋಯ್ತು ಖಾರ.
ಹೋಯ್ತಾ?
ಜುಮ್ ಅಂತಿದ್ರೆ
ಕಿವಿ ಉರಿತಿದೆ.
ಗಂಟ್ಲೊಳಗೆ ಹಾಕೊಂಡ್ಬಿಟ್ಟು ಒಂದ್ ಚೂರಿ, ಗಂಟ್ಲೆಲ್ಲ ಖಾರ ಹಿಡಿತದ ಅವ್ರಿಗೆ. ಹೋಯ್ತು ಖಾರ ಅಂದ್ಬಿಟ್ಟು ಅನ್ಕಾನ್ಶಿಯಸ್ ಆಗ್ಬಿಟ್ಟವ್ನೆ. ನಾವ್ ಅಮ್ಮ ಧ್ಯಾನ ಕುತ್ಕೊಂಡ್ಬಿಟ್ಟವ್ರೆ.
ಏ
ಆದ್ರೂ ನೀರಿಗೆ ಯಾರು ಕೈ ಹಾಕ್ತಿಲ್ವಲ್ಲ. ಹಾಡು ಹೇಳ್ರಿ.
ಯಾವ ಹಾಡು?
ಕಣ್ಣೀರದಾರೆ
ಕುತ್ಕೊಳ್ಳ ಚೂರಿ, ನಿಂತ್ಕೊಂಬೇಡ.
ಅಣ್ಣ ಜುಮ್ ಅನ್ನುತ್ತಾ?
ಇದೆ.
ಏನಾಗ್ತೈತ್ ನಿನಗೆ?
ಜುಮ್ ಇಲ್ಲೆಲ್ಲ ಜುಮ್ಮು.
ಕೈಯಲ್ಲಿ ಮುಟ್ಕೋಬೇಡ ಚಿನ್ನು, ಖಾರ ಮುಟ್ಟಿರೋದು.
ಈ ಕಡೆ ಮಾತ್ರ
ನಾವಮ್ಮ ನೋಡು ಕಣ್ ಮುಚ್ಕೊಂಡ್
ಎರಡು ಕೈ ಮುಟ್ಟಿದ್ದೀನಿ.
ಏ ಸಣ್ಣು
ಮಾತಾಡ್ತೇವೆ. ನೀರು ಸಣ್ಣ ಔಟ್,
ಏನ್ ಆಗ್ತೈತೆ ಅಂತಾನೆ ಗೊತ್ತಾಗ್ತಿಲ್ಲ. ತಲೆ ಎಲ್ಲ ದಿಮ್ ಅಂತೈತೆ,
ನನಗೂ ಆಗ್ತಿದೆ, ಗಂಟಲು ಉರಿತಾ
ಸಣ್ಣ ಎಲಿಮಿನೇಟೆಡ್.
ಬೇರೆ ಯೂನಿವರ್ಸ್ ಅಲ್ಲಿ ಇರೋ ತರ ಅನ್ಸ್ತೈತೆ.
ಇದೆ.
ಹ್ಮ್ ಸಣ್ಣ ಕಿವಿಗೆಲ್ಲ ಖಾರ ಹತ್ಕೊಂಡು ಎಲಿಮಿನೇಟ್ ಆಗಿದ್ದಾರೆ.
ಯಪ್ಪ ಇಲ್ಗೋಯ್ತು.
ಕಿವಿ ಹೋಯ್ತಮ್ಮ ನಂದು.
ಎಲಿಮಿನೇಟೆಡ್.
ಕುಡಿಬಿಡಿ ಆಂಟಿ, ಪರವಾಗಿಲ್ಲ, ನಂಗೆ ಗೊತ್ತಾಯ್ತು ಸ್ವಲ್ಪ.
ಏ ನೀವು
ಸಣ್ಣ ಓಡು ಬಾತ್ರೂಮ್ಗೆ.
ಅಲ್ಲ, ಲಾಸ್ಟಲ್ಲಿ ಡೈರಿ ಮಿಲ್ಕ್ ಏನಾದ್ರು ತರಿಸ್ಬೇಕು ತಾನೇ ಚಿನ್ನು?
ಹ್ಮ್
ಹಾ,
ಲಾಸ್ಟ್
ತರಿಸ್ತೀವಿ ಇನ್ನೊಂದ್ ಜೋಳ ಚಿಪ್ಸ್ ಎಲಿಮಿನೇಟ್ ಆಗೋವರ್ಗುನು.
ಆಯ್ತು, ಇಲ್ಲೆಲ್ಲ ಜುಮ್.
ಕುತ್ಕೊಳ್ಳ, ನೀನ್ ನಿಂತ್ಕೊಂಬೇಡ. ಅವಾಗ್ಲಿಂದ ಕುತ್ಕೋತಾನೆ ಇಲ್ಲ, ನಿಂತ್ಕೊಂತಾನೆ ಅವನೇ. ಅವನಿಗೆ ತಿಕ್ದಲ್ಲಿ ಬೆಂಕಿ ಬತ್ತಾಯ್ತಾನೋ.
ಸಣ್ಣ ಅಳ್ತವಳೆ, ಫಸ್ಟ್ ಅಳ್ದೆ ಹೋಗೈತೆ.
ಯಾಕ್ ಸಣ್ಣು ಎಲ್ಲೆಲ್ಲ ಮುಟ್ಕೋಬೇಡ.
ಇಲ್ಲಮ್ಮ.
ಕೈ ತೊಳ್ಕೊಂಡ ಚೆನ್ನಾಗಿ.
ಓ ತುಳ್ಕಡೆ
ನೀರು ಕುಡಿ ಚೆನ್ನಾಗಿ.
ನಿಮ್ಗೆ ಏನಕ್ಕ?
I am strong.
ನಮ್ಮ ಅಕ್ಕನ್ ಖಾರ ತಿಂದ್ ತಿಂದ್ ರೂಢಿ ಗಾಯ್ಸ್, ಆದ್ರೂ ಬೆವ್ತೋಗಿದೆ ನೋಡಿ ಅವ್ರ ಮಕ್ಕದಲ್ಲೆಲ್ಲ ಬೆವರು.
ಖಾರ ಆಗ್ತೈತೆ, ಆದ್ರೆ
ನನಗೂ
ಮಾತ್ ಬರ್ತಾ ಇಲ್ಲ.
ಅಷ್ಟೊಂದೇನು ಖಾರ ಅಂದ್ರೆ ತುಂಬಾ ತಡಿಯೋಕೆ ಆಗದ ಥರ ಆಗ್ತಲ್ಲ.
ಹ್ಮ್
ಇದಕ್ಕಿಂತ ಖಾರ ನಾನು ತಿಂದಿಲ್ಲ, ತಿಂದಿಲ್ಲ
ನಾನು ಚೆನ್ನಾಗಿ ನಾಲ್ಗೆಲ್ಲ
ನನಗೆ ಮೂಗಲ್ಲ.
ತಿಂದೇ ಇಲ್ಲ ಯಾವತ್ತೂ ಖಾರ.
ತಿಂದಿಲ್ಲ ಇದಕ್ಕಿಂತ ಖಾರ.
ನಾನು ತಿಂದಿಲ್ಲಪ್ಪ ಇದಕ್ಕಿಂತ ಖಾರ ಯಾವತ್ತು.
ನಾನು ತಿನ್ನಿಲ್ಲ. ನಾನು ನಾಲ್ಗೆಲ್ಲಿ ಬೇರೆ ಸ್ಪ್ರೆಡ್ ಮಾಡ್ಕೊಂಡೆ.
ನನಗೆ ಮೂಗಲ್ ಬೇರೆ ಬರ್ತಾ ಇದೆ.
ಎತ್ತಿ ಎತ್ತಿ.
ಮುರ್ಸ್ಕೊ ಒರ್ಸ್ಕೊ.
ಮುತ್ಕ ಹೊಸ್ಕ. ಇವಾಗ ಇನ್ನೊಂದ್ ಟಾಸ್ಕ್ ಇದೆ ಮಮ್ಮಿ.
ತುಟ್ಟಿ ಎಲ್ಲ ಉರಿತಿದೆ.
ನಾನೇನು ಕೊಟ್ಟು
ಏಯ್ ಇವಾಗ ನೀವು ನೀವು ಮೂರು ಜನ ನೀರ್ ಕುಡಿತಿಲ್ವಲ್ಲ, ಸೊ ಅದ್ರಲ್ಲಿ ಇರೋದ್ನೆಲ್ಲ ನೆಕ್ಬೇಕು, ಬಾಕ್ಸ್ ಅಲ್ಲಿ ಇರೋದ್ನ.
ಹ್ಮ್
ಏ ಸುಮ್ನಿ ರಾಣ.
ಏಯ್ ನೆಕ್ಬೇಕು ಕಣೋ, ಇದ್ರಲ್ಲಿ ಎಲಿಮಿನೇಟ್ ಆಗ್ಲೇಬೇಕು.
ಅಯ್ಯೋ
ಆ ಪೌಡರ್ ಎಲ್ಲ ನೆಕ್ಕೊಳ್ರಿ, ಇದೆಲ್ಲ ಖಾಲಿ ಆಗ್ಬೇಕು.
ನಿಂದ್ಯಾಕೆ ನೆಕ್ಲಿ
ನಂದಲ್ಲೂ ಇದೆ ನೆಕ್ಕಿ.
ಮಮ್ಮಿ ಫಸ್ಟ್ ಫಸ್ಟ್ ಅದು ನೆಕ್ಕಮ್ಮ ನಿಂದ್ರಲ್ಲಿ ಇರೋದು.
ಕೈ ಬರೋದೇ.
ಬೇಗ ಕೈಲಿರೋದೆಲ್ಲ ನೆಕ್ಕೊಳ್ಳಿ, ನಾಲ್ಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನಾಳೆ ಗುಜ್ಜಿ, ನಾಲ್ಗೆ ಗುಜ್ಜಿ, ನಾಲ್ಗೆ ಗುಜ್ಜಿ ಇವಾಗ ಬರ್ತದ ನೋಡ್ರಿ.
ನನ್ನ ತುಟ್ಟಿಗೆಲ್ಲ ಸುಟ್ಟು ಹೋಯ್ತು ಮಾ, ಆಗ್ತಿಲ್ಲ.
ನೋಡೋ, ತೊಳೆದಿದ್ದೀನಿ.
ನಾವ್ ಅಮ್ಮಂಗ ನೆಕ್ದಾ?
ನಮಗೂ ಉಳಿಸಿ ಗೆದ್ಮೇಲೆ ಕುಡಿಯಕ್ಕೆ. ಹ್ಮ್ ಆಯ್ತು.
ಅದಕ್ಕೆ ಎರಡು ನೀರು ತಗೊಬಂದವನೆ. ಯಮ್ಮಿ ಗಾಯ್.
ಇವ್ರು ಇದ್ದಕ್ಕಿದಾಗೆ ಅಬಾ ಅಂದ, ಅಂಬಾ ಅಂತದಲ್ಲ ಹಸು.
ಮಮ್ಮಿ, ಇಲ್ಲೆಷ್ಟು ಇದೆ ನೆಕ್ಕಿ ಮಾ.
ಅಮ್ಮ ಅದೆಲ್ಲ ಖಾಲಿ ಮಾಡ್ಬೇಕು ನೀನು, ಅದೆಲ್ಲ
ನಂತರ ತೊಳಿಬೇಕು.
ಫುಲ್ ತೊಳಿಬೇಕು, ನಾಲ್ಗೆ ಉಜ್ಕೋಬೇಕು. ಉಜ್ಕೋ.
ಹಿಂಗೆ ನಾಲ್ಗೆ ಉಜ್ಜು ಅಂತ ಉಜ್ಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಹೋಗಿಲ್ವಾ? ನಾವು ತಡ್ಕೊಂಡೇ ಇದೀವಿ ಇನ್ನು.
ಅವ್ರಿಗೆ ಜಾಸ್ತಿ ಖಾರ ಆಯ್ತದೋ ಇಲ್ಲ ತಡ್ಕೊಳಲ್ವನೋ.
ಕಣ್ಣೀರು ನೋಡ್ತೀನೋ?
ನೀನ್ ಕಣ್ಬಿಡಮ್ಮ, ಯಾಕಮ್ಮ ಅವಲಿಂದ ಧ್ಯಾನ ಮಾಡ್ತಾ ಇದೀಯಾ?
ಕಣ್ಣಲ್ಲಿ ನೀರು ಬರ್ತದೆ, ಮೂಗಲ್ಲಿ ನೀರು ಬರ್ತದೆ, ಬಾಯ್.
ಇವಾಗ ಅಷ್ಟೇ ಎಷ್ಟು ನೀರು. ನಿಮ್ನ ನೋಡಿ ನಾನೇ ಶೆಕೆಯಲ್ಲಿ ಬೆವರ್ತಾ ಇದ್ದೀನಿ.
ನಾನೇ ಆರಾಮು.
ಅವನು ಆರಾಮಂತೆ, ಅಯ್ಯೋ ಒದ್ದಾಡ್ತಾನಮ್ಮ ಅಂತವನೆ.
ಅಂಬಾ ಅಂದ ಒಂದ್ಸಲಿ.
ಹಾ ನೀವು ಒಂದ್ಸಲ ಅಲ್ವಾ?
ಫ್ರಿಜ್ಜಲ್ಲಿ ಏನು ಇಲ್ವಾ ಐಸ್ ನೀರು?
ಅಕ್ಕ ನಮಗೂ ಇಡ್ಸಿ ಪ್ಲೀಸ್.
ಐಸ್ ಕ್ರೀಮ್ ಮಾಡತ್ತೆ ಬೇಕಾನೆಮ್ಮ?
ಅದಾನೆ.
ಗೈಸ್ ಸಣ್ಣ ಫ್ರಿಜ್ ಎಲ್ಲ ಓಪನ್ ಮಾಡ್ಕೊಂಡು ಏನೋ ತಗೊಂಡು ತಿಂತಾ ಇದಾರೆ.
ಅಕ್ಕ ತನ್ನಿ ಅಕ್ಕ.
ಏಯ್ ನೀನ್ ಆಲ್ರೆಡಿ ಔಟು,
ಏಯ್ ಏಯ್
ಏ ಏ ಏ ಇಲ್ಲ ಇಲ್ಲ ಏ ಸಕ್ಕ ಹೇಳೋದೈತೆ ನೋಡಿ ಅಕ್ಕ ಪ್ಲೀಸ್.
ಚೂರಿ ಎಲಿಮಿನೇಟೆಡ್.
ತುಟಿ ಹೋಯ್ತು ಸುಟ್ಟು.
ಹಿಂಗೆ ಇರ್ರಿ
ಏ ಜ್ಯೂಸ್ ಇದೆ, ಕರೆಕ್ಟು ಜ್ಯೂಸ್.
ಜ್ಯೂಸ್ ಇದೆ, ಜ್ಯೂಸ್ ಇದೆ
ಇವಾಗ ಒಂದ್ ನಿಮಿಷ ಕುತ್ಕೊಳ್ರಿ, ಏನಕ್ಕೆ ಜ್ಯೂಸ್ ಇದೆ?
ನೀವು ಕುಡಿಲಿಕ್ಕಿಲ್ಲ.
ಏಯ್ ಅವ್ರು ಕುಡಿಬೋದು.
ಪ್ಲೀಸ್ ಅಕ್ಕ ಪ್ಲೀಸ್.
ಏ ಇವಾಗೆಲ್ಲ ಜ್ಯೂಸ್ ಕುಡಿದ್ರೆ ಹೊಟ್ಟೆ ಕುಡಿತ್ಯಾ?
ಗೊತ್ತು ಅಲ್ಲ ಇವಾಗ ಏನಕ್ಕ ಕಣ್ಕಪ್ಪೆಲ್ಲ ಬಂದ್ಬಿಟ್ಟಿದೆ ಅಲ್ವಾ ಆಂಟಿ?
ಆಮೇಲೆ ಕುಡಿ.
ನಮ್ಮ ಅಕ್ಕನ ಕಣ್ಕಾಪೆಲ್ಲ ಸ್ಪ್ರೆಡ್
ಏ ಖಾರ ಹುಷಾರ್ಮ. ಏ ಮಕ್ಕಳು ಹೊಡಿತೆ.
ಖಾರ ನಿನ್ ಕೈ ಏನಾಗಿಲ್ಲ.
ಆಹಾ,
ನಾನು ಎರಡೂ ಕೈ ಮಾಡ್ಕೊಬಿಟ್ಟಿದ್ದೀನಿ, ಒತ್ಕೊಳಕ್ಕೂ ಆಗ್ತಿಲ್ಲ ನನಗೆ.
ಬೇಕಾ ಬೇಕಾ ಬೇಕಾ?
No thanks.
ನನಗಿಷ್ಟ.
ಟೈಮ್ ಆಗುತ್ತೆ ಕುಡೀರಕ್ಕ. ಏ ಸಾಕು
ಖಾಲಿ ಮಾಡ್ಬಿಡ್ಸನು.
ಖಾರ ಡೌನ್ ಆಗ್ತಿದೆ ಇವಾಗ, ಡೌನ್ ಆಗ್ತಿದೆ.
ಇಲ್ಲ, ಆರಾಮ್ಸೆ ನಾನೆಲ್ಲ ಖಾಲಿ ಮಾಡ್ತೀನಿ.
ನನ್ಗೆ ಆಲ್ರೆಡಿ ಡೌನ್ ಆಗ.
ಗಾಯ್ಸ್ ಇದ್ದಿದ್ರೆ ಇನ್ನೊಂದು ಜೋಲೋ ಚಿಪ್ಸ್ ನ ಆರ್ಡರ್ ಮಾಡಿಸ್ತಿದ್ದೆ, ಏನಕ್ಕಂದ್ರೆ ಇವ್ರಿಗೆ ಇನ್ನೂ ಖಾರ ಹತ್ಕೋಬೇಕಾಗಿತ್ತು.
ಹತ್ಕೊಂಡಿದೆ, ಬಟ್ ಕಂಟ್ರೋಲ್ ಕಂಟ್ರೋಲ್ ಮಾಡ್ಕೋತಾ
ಇತ್ತಿನಲ್ವಾ ನೀವು?
ನಾನಿನ್ನು ಜನ್ಮದಲ್ಲಿ ಮುಟ್ಟಲ್ಲ ಇದು ನನ್ನ ಲೈಫಲ್ಲಿ.
ಇದೀವಿ ಅಷ್ಟೇ. ನಾವೆಲ್ಲಿ ಮುಡ್ತೀವಿ, ಚಾಲೆಂಜ್ಗೋಸ್ಕರ ಕುಡಿತೀವಿ, ತಿಂತಾ ಇದ್ದೀವಿ ಅಷ್ಟೇ.
ಆದ್ರೂ ಇವರಿಬ್ರು ಗ್ರೇಟ್ ಆಯ್ತು.
ಏ ಲಾಸ್ಟ್ ಅಲ್ಲಿ ರಿಪ್ ಅಂತ ಐತೆ ನೋಡೇ ಇಲ್ಲ.
ಅಂದರೆ
ಲಾಸ್ಟ್ ಅಲ್ಲಿ ಅದೊಂದು ಪೂರ್ತಿ ತಿಂದಿದ್ರೆ ರಿಪ್ ಆಗ್ಬಿಡ್ತಾ ಇದ್ರಿ. ನೋಡೋಣ
ಒಂದ್ ಪೂರ್ತಿ ತಿಂದಿನೇ ಲೆಕ್ಕ.
ನೋಡೋಣ ನೋಡೋಣ next guys, next part two ಅಲ್ಲಿ ಇವಾಗ ನಮ್ಮ ಮೂರು ಜನ ಅವರು ವಿನ್ ಆಗಿದ್ದಾರೆ.
ಹೊಟ್ಟೆ ಉರ್ಸ್ಬೇಡ್ರಿ ನಮಗೂ ನಮಗೂ.
ಇಷ್ಟೊತ್ತು ಇಷ್ಟು ನಿಮಿಷ ಇದ್ರು. So next part two video ಮಾಡ್ತೀವಿ ಜೋಲೋ ಚಿಪ್ಸ್ದು, ಅದರಲ್ಲಿ ನಾನು ಜಾಯಿನ್ ಆಗ್ತೀನಿ. ಗೈಸ್ ಈ ಚಾಲೆಂಜ್ ಅಲ್ಲಿ ಸಣ್ಣ ಒಬ್ಬರೇ ಸೋತಿದ್ದು, ಇನ್ನ ಇವ್ರು ಮೂರ್ ಜನ ವಿನ್ ಆಗಿದ್ದಾರೆ. ಸೊ ನೆಕ್ಸ್ಟ್ ಕಾಂಪಿಟೇಷನ್ ಅಲ್ಲಿ ನಾಲ್ಕು ಜನ ಇರ್ತೀವಿ, ನಾಲ್ಕು ಜೋಲೋ ಚಿಪ್ಸ್ ಇರುತ್ತೆ.
ಬಾ
ನೋಡೋಣ, ಅದು ನಾ ಪೂರ್ತಿ ತಿನ್ಬೇಕು. ನೋಡೋಣ
If I play play to win.
ನೋಡೋಣ ಗೈಸ್, ನೀವು ಗೆಸ್ ಮಾಡಿ. ನೆಕ್ಸ್ಟ್ ಚಾಲೆಂಜ್ ಅಲ್ಲಿ ನಾನು ಇಡ್ತೀನಿ, ಅಮ್ಮನೂ ಇಡ್ತಾರೆ, ನಮ್ಮ ಅಕ್ಕನೂ ಇಡ್ತಾರೆ, ಚೂರಿನೂ ಇಡ್ತಾನೆ.
ಹೊಟ್ಟೆ ಎಲ್ಲ ತೊಳಸ್ತು.
ಯಾರು ವಿನ್ ಆಯ್ತಾರೆ ನೋಡೋಣ. ಒಂದೊಂದು ಜೋಲೋ ಚಿಪ್ಸ್ ಚಾಲೆಂಜು <laughs> ನೋಡೋಣ.
ಮಮ್ಮಿ ಭಯ ಭಯ ಆಗ್ತೈತೆ.
ಈ ಸಲ ವಿನ್ ಆಗೋರಲ್ಲ ಖುಷಿಲಿ.
ವಿನ್ನ ನೀನು ವಿನ್ನ ಖುಷಿಗೆ.
ಹೌದು ಜ ಪಂಜಾಬ್.
ಅರೆ ಖಾರ ಇದೆ ಗಾಯ್ಸ್, ಆದರೆ ವಿನ್ ಆಗಬೇಕು.
ಇವಳು ಬೆವರಲ್ಲೇ ಮುಖ ತೊಳೆದ್ಬಿಟ್ಟವಳೆ.
ವಿನ್ ಆಗೋಕ್ಕೋಸ್ಕರ ಕಷ್ಟಪಟ್ಟಿದ್ದೀನಿ ನೋಡಿ. ಮೂಗಲ್ಲಿ ಬರ್ತಾ ಇದೆ, ಕಣ್ಣಲ್ಲಿ ಬರ್ತಾ ಇದೆ, ಬಾಯಲ್ಲೂ ಬರ್ತಾ ಇದೆ ನೀರು
ಇವಾಗ ತಲೆ ಸುತ್ತತೈತೆ ಆಕ್ಚುಲಿ.
ಇಲ್ಲಿ ಸಣ್ಣ ಬೆವರಲ್ಲೇ ಮುಖ ತೊಳೆದವಳೆ.
ಎಲ್ಲ.
ತಲೆ ಸುತ್ತ ನೀವು ಕಣ್ಣೀರಲ್ಲಿ ಮುಖ ತೊಳೆದಿದ್ದೀರಾ?
ನಮ್ಮ ಅಕ್ಕಂದು ಎಲ್ಲ ಸ್ಪ್ರೆಡ್ ಆಗೋಗಿದೆ ನೋಡಿ, ಐಲೈನರು ಫುಲ್ ಸ್ಪ್ರೆಡ್.
ತಲೆ ಸುತ್ತತೈತೆ ಆಕ್ಚುಲಿ.
ಇವಾಗ ತಾನೇ ಹಚ್ಕೊಂಬಂದಿದ್ದೆ.
ಗಾಯ್ಸ್, ನಿಮ್ಮ ಕಮೆಂಟು ರೈಟ್ ಆಗಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾವು ಕೂಡ ನೋಡ್ತಾ ಇರ್ತೀವಿ. ನೆಕ್ಸ್ಟ್ ಬ್ಲಾಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಜೋಲೋ ಚಿಪ್ಸ್ ಚಾಲೆಂಜಲ್ಲಿ ಫುಲ್ಲು ಸ್ಪೈಸಿ ಇರೋದನ್ನ ಪೂರ್ತಿ ಒಂದು ಪೀಸ್ನ ಪೂರ್ತಿ ತಿನ್ಬೇಕು.
ಇಲ್ಲೆಲ್ಲ ಜೋರ ಮಾತ್ರ.
ಅದು ತಿಂದ್ರೆ ಪಕ್ಕ ನೀರು ಕುಡ್ದೇ ಕುಡಿತಾರೆ. ನೋಡೋಣ.
ನಮ್ಮಮ್ಮ ಲೋಟ ತಗೊಬರಕ್ ಹೋಗೋರೆ.
ಸಣ್ಣ ಅಂತೂ ನೀರು ಕುಡಿಯೋದು ಇನ್ನೂ ನಿಲ್ಸಿಲ್ಲ.
ಇನ್ನೂ ಖಾರ ಹೋಗಿಲ್ವಾ?
ಅಲ್ಲಿ ಯಾರೋ ಒರ್ಸೋರು ನಿಮ್ಗೆ ನೀರು.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.